Hi hello good morning. ಇವತ್ತು ನಾನು ತಿಳಿಸ್ಕೊಡ್ತಾ ಇರೋ ವಿಷಯ ಬಂದುಬಿಟ್ಟು ನಿಮಗೆ ಶಾಸ್ತ್ರ ಸಂಪ್ರದಾಯದ ಬಗ್ಗೆ ಹೇಳ್ತೀನಿ. ಸೊ ಪ್ಲೀಸ್, ಇದು ನಂದು ಸೆಕೆಂಡ್ ಬ್ಲಾಗ್ ಆಗಿದೆ. ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ಏನಪ್ಪ ಅಂತ ಹೇಳಿದ್ರೆ, ನಮ್ಮ ಲಾಸ್ಟ್ ವೀಕಲ್ಲಿ ನಮ್ಮ ಅಕ್ಕ ಊರಲ್ಲಿ ಜಾತ್ರೆ ಆಗಿತ್ತು. ಭಾರಿ ಜಾತ್ರೆ ಅಲ್ಲ ಇದು, ತುಂಬ ದೊಡ್ಡ ಜಾತ್ರೆ ಅಂತೆ. ಇಪ್ಪತ್ತೈದು ವರ್ಷ ಮತ್ತು ಮೂವತ್ತು ವರ್ಷಕ್ಕೆ ಒಂದ್ಸಲ ಆಗೋ ಜಾತ್ರೆ ಅಮ್ಮ, ಪ್ಲೀಸ್ ಬನ್ನಿ, ಮಿಸ್ ಮಾಡ್ಕೊಂಡ್ಬೇಡಿ ಅಂತ ನಮ್ಮ ಭಾವ ಇನ್ವೈಟ್ ಮಾಡಿದರು. ಸೊ ನಾವು ಎಲ್ಲರೂ ಹೋಗಿದ್ರಿ. ನಿಮಗೆಲ್ಲ ಗೊತ್ತಿರೋ ಪ್ರಕಾರ ಹೆಣ್ಮಕ್ಳಿರೋ ಮನೆಯಲ್ಲಿ ವರ್ಷಕ್ಕೊಂದ್ಸಲ ಗೌರಿ ಹಬ್ಬಕ್ಕೆ ಎಲ್ಲರೂ ಬಾಗಿನ ಕೊಡ್ತಾರೆ. ಬಟ್ ಇವ್ರಿಗೆ ಏನಪ್ಪ ಅಂತ ಹೇಳಿದ್ರೆ, ಈ ಜಾತ್ರೆಯಲ್ಲಿ ತವ್ರ ಮನೆ ಕಡೆಯಿಂದ ಬಾಗಿನ ಕೊಡಬೇಕಂತೆ. ಸೊ ಅದರಲ್ಲಿ ಏನು ಸ್ಪೆಷಲ್ ಇಲ್ಲ, ಬಾಗಿನ ಕೊಡಲೇಬೇಕಾಗುತ್ತೆ. ಮತ್ತು ಸ್ಪೆಷಲ್ ಏನಪ್ಪ ಅಂತ ಹೇಳಿದ್ರೆ, ಇದರಲ್ಲಿ ಕಾಲುಂಗ್ರ ಕೊಡೋದು ಸ್ಪೆಷಲ್. ತವ್ರ ಮನೆ ಕಡೆಯಿಂದ ತಾ ಅವ್ರಿಗೆ ಕಾಲುಂಗ್ರ ಸಹ ಕೊಡಬೇಕಂತ ನಮಗೂ ಗೊತ್ತಿರಲಿಲ್ಲ, ಯಾರೋ ಬೇರೆಯವ್ರು ಹೇಳಿದ್ರು. ಸೊ ಅದಕ್ಕೋಸ್ಕರ ನಮ್ಮ ಮಮ್ಮಿ ತ್ರೀ ಡೇಸ್ ಮುಂಚೆನೇ ಹೋಗಿ ಅವ್ರಿಗೆ ಏನೇನು ಬೇಕು ಎಲ್ಲನೂ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಅವ್ರ ಮನೆಯಲ್ಲೇ ಇದ್ದು ಜಾತ್ರೆ ಬರೋವರೆಗೂ ವೇಟ್ ಮಾಡಿ ಫೈನಲಿ ಅವ್ರು ಕಾಯ್ತಾ ಇರೋ ಜಾತ್ರೆ ಬಂದೇ ಬಿಡ್ತು. ನೋಡಿ, ಇವರೆಲ್ಲರೂ ನಮ್ಮ ಅಕ್ಕನ ಮಕ್ಕಳು ಆರತಿಗೆಲ್ಲ ರೆಡಿ ಮಾಡ್ಕೊಂಡಿದ್ದಾರೆ. ಇದು ದೇವರು ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ನೋಡಿ, ಎಷ್ಟು ಹೂವು ಹಾಕಿದ್ದಾರೆ, ಎಷ್ಟು ಚೆನ್ನಾಗಿ ಪೂಜೆ ಮಾಡಿದ್ದಾರೆ. ಇದೇ ಥರ ಬರೀ ದೇವ್ರಿಗೆ ಮಾತ್ರ ಅಲ್ಲ, ಇವ್ರುಗಳು ಶೃಂಗಾರಗಳೆಲ್ಲ ಮಾಡ್ಕೊಂಡು ತುಂಬ ಚೆನ್ನಾಗಿ ಕಾಣ್ತಾ ಇದ್ದಾರೆ ಹೆಣ್ಮಕ್ಳು. ಹೆಣ್ಮಕ್ಳಿಗೆ ಹಬ್ಬ ಬಂತು, ಜಾತ್ರೆ ಬಂತು ಅಂದ್ರೇ ಫುಲ್ ಖುಷಿ, ಯಾಕಂದರೆ ಅವ್ರು ಚೆನ್ನಾಗಿ ರೆಡಿ ಆಗ್ಬೋದು ಆಗಿತ್ತು ಅಂತ. ಸೊ ಇದೆಲ್ಲ ಅವ್ರ ಫ್ಯಾಮಿಲಿ. ಜಾತ್ರೆ ಅಂತೂ ಸಖತ್ತಾಗಿ ಬಂತು ಫ್ರೆಂಡ್ಸಲ್ಲಿ, ತುಂಬ ಜನ ಸೇರಿದರು ಅಲ್ಲಿ. ಏನಪ್ಪ ಅಂತ ಹೇಳಿದರೆ ತುಂಬ ಬಿಸಿಲು ಸಹ ಇತ್ತು ಅಲ್ಲಿ, ಅದೊಂದು ಬೇಜಾರು. ಜಾತ್ರೆ ಒಂದು ಕಡೆ ಖುಷಿ, ಈ ಕಡೆ ಬಿಸಿಲು ಅಂತ ಬೇಜಾರು. ಆದರೂ ಸಹ ಎಷ್ಟು ಬಿಸಿಲು ಇದ್ರೂ ಸಹ ಹಳ್ಳಿ ಜನಗಳು ನೋಡಿ ಎಷ್ಟು ಜನಗಳು ಸೇರಿದ್ದಾರೆ ಅಲ್ಲೆಲ್ಲರೂ, ಎಷ್ಟು ಜನ ಸೇರಿದ್ದಾರೆ. ಅದೇನೋ ಅಂತಾರಲ್ಲ, ಜಾತ್ರೆ ಮರಳು ಮರಳು ಜನ ಮರುಳು ಅಂತ, ಆ ಥರ ಆಗ್ಬಿಟ್ಟಿದೆ ನಮ್ಮ ಪರಿಸ್ಥಿತಿ. ತುಂಬ ಜನ ಸೇರಿದ್ರು ಅಲ್ಲಿ. ಎಲ್ಲ ನಮ್ಮ ಮಗು ಕಳೆದೋದ್ರು ಸಹ ಹುಡ್ಕಕ್ಕೆ ಯಾರೂ ಸಿಗೋದಿಲ್ಲ, ಅಷ್ಟು ಬ್ಯುಸಿ ಎಲ್ಲರೂ, ಯಾರೂ ಫ್ರೀಯಾಗಿಲ್ಲ, ಎಲ್ಲರೂ ತುಂಬ ಬ್ಯುಸಿ ಇದ್ದಾರೆ. ನೋಡ್ಬೋದು ನೀವು ಅಲ್ಲೆಲ್ಲರೂ ಹೊಂಬಾಳೆ ಎಲ್ಲ ಎತ್ಕೊಂಡು ಎಲ್ಲ ದೇವಸ್ಥಾನಕ್ಕೆ ಹೋಗ್ತಾ ಇದ್ದಾರೆ. ಇವರೆಲ್ಲ ಈ ಥರ ಎಲ್ಲ ಮೆರವಣಿಗೆ ಮಾಡಿ ದೇವಸ್ಥಾನಕ್ಕೆ ಹೋಗಿ ಪೂಜೆ ಎಲ್ಲ ಮುಗಿಸ್ಕೊಂಡು ದೇವಸ್ಥಾನಕ್ಕೆ ಹೋಗಿ ಪೂಜೆ ಎಲ್ಲ ಮುಗಿಸ್ಕೊಂಡು ಬರೋದಕ್ಕೆ ಎಲ್ಲರೂ ಹೋಗ್ತಾ ಇದ್ದಾರೆ. ಅಬ್ಸರ್ವ್ ಮಾಡ್ಬೋದು ನೀವು, ಈ ವಿಡಿಯೋದಲ್ಲೆಲ್ಲನೂ ಇದೆ. ಅದೇನೋ ಹೊಂಬಾಳೆ ಮತ್ತು ಅದು ಛತ್ರಿ ನೋಡಿ, ಅಲ್ಲಿ ಡೊಳ್ಳು ಕುಣಿತ ಅವರೆಲ್ಲರೂ ಹೋಗ್ತಾ ಇದ್ದಾರೆ. ಅವರು ಕಂಬಳಿ ವೇಷದಲ್ಲಿ ಇದ್ದಾರಲ್ಲ, ಅವರೆಲ್ಲ ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ರು. ಎಷ್ಟಾಗುತ್ತೋ ಅಷ್ಟು ಕವರ್ ಮಾಡಿದ್ದೀನಿ ನಾನು. ನೋಡಿ, ಅವರೆಲ್ಲ ಬುಡ್ ಬುಡ್ಕೆ ವೇಷದಲ್ಲೆಲ್ಲ ಇದ್ದಾರಲ್ಲ, ಅದೆಲ್ಲ ತೊಗೊಂಡೋಗಿ ದೇವ್ರ ಹತ್ರ ಹೋಗಿ ಪೂಜೆ ಎಲ್ಲ ಮುಗಿಸ್ಕೊಂಡು ಆಮೇಲೆ ಬಂದು ಅವ್ರವ್ರ ಕೆಲಸ ಮಾಡ್ಕೊಳ್ತಾರೆ ಅವರು. ಏನಪ್ಪ ಅಂತ ಹೇಳಿದರೆ, ಈಗಿನ ಜನ್ರೇಷನ್ ಅವ್ರಿಗೆ ಏನೂ ಗೊತ್ತಿಲ್ಲ, ಅವ್ರಿಗೇನು ಬರೀ ಶೋಕಿ ಮಾಡೋದು, ಡ್ರೆಸ್ ಸೆನ್ಸ್ ಇಲ್ಲ, ಹಂಗೆ ಹಿಂಗೆ ಅಂತೆಲ್ಲ ಹೇಳ್ತಾ ಇರ್ತಾರೆ ದೊಡ್ಡವರು. ಆದರೆ ಎಲ್ಲನೂ ತಪ್ಪು, ಏನು ಮಾಡೋಕ್ಕಾಗಲ್ಲ, ಅವ್ರವ್ರ ಬ್ಯುಸಿ ಲೈಫಲ್ಲಿ ಇರ್ತಾರೆ. ಸೊ ಅದನ್ನೆಲ್ಲ ಪಕ್ಕಕ್ಕಿಟ್ಟು ಈ ಥರ ಎಲ್ಲ ಫಂಕ್ಷನ್ ಆದಾಗ ದಯವಿಟ್ಟು ಹೋಗಿ ನೋಡಿ. ಎಲ್ಲ ಎಲ್ಲಾದರೂ ಅಲಂಕಾರ ಮಾ ದೇವ್ರಿಗೆ ಅರ್ಶಿನ ಕುಂಕುಮ ಎಲ್ಲ ಇಡ್ತಾ ಇದ್ದಾರೆ. ಮತ್ತು ಇವ್ರದ್ದೆಲ್ಲ ಡೊಳ್ಳು ಕುಣಿತಗಳು ತುಂಬ ಚೆನ್ನಾಗಿ ಡ್ಯಾನ್ಸ್ ಬಂತು. ನಮ್ಮ ಮಕ್ಕಳಂತೂ ಫುಲ್ ಎಂಜಾಯ್ ಮಾಡಿಬಿಟ್ರು ನೋಡಿ, ಫೋಟೋ ಎಲ್ಲ ತೆಗೆಸ್ಕೊಂಬಿಟ್ಟಿದ್ದಾರೆ, ಎಲ್ಲಿ ಇರ್ತಾ ಇರಲಿಲ್ಲ.
ತವ್ರ ಮನೆಯವ್ರ ಕಡೆಯವರೇ ಫಸ್ಟ್ ಬಾಗಿನ ಕೊಡಬೇಕಂತೆ. ಇವರೆಲ್ಲರೂ ಅದಕ್ಕೋಸ್ಕರನೇ ವೇಟ್ ಮಾಡಿ, ನಮ್ಮ ಭಾವ, ನಮ್ಮ ಅಕ್ಕ ಮತ್ತು ನಮ್ಮ ಅಕ್ಕನ ಮಕ್ಕಳೆಲ್ಲ ವೇಟ್ ಮಾಡಿ ನೋಡಿ ದೇವ್ರಿಗೆಲ್ಲ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಹೂವಿನ ಅಲಂಕಾರ ಎಲ್ಲ ಮಾಡಿದ್ದಾರೆ. ಪೂಜೆ ಎಲ್ಲ ಮುಗ್ದಿದೆ ಅಲ್ಲೆಲ್ಲರೂ ಎಲ್ಲನೂ. ಇವರೆಲ್ಲರೂ ಇವ್ರ ಪಾಡಿಗೆ ಇವ್ರುಗಳೆಲ್ಲ ಪೂಜೆ ಕುತ್ಕೊಂಡಿದ್ದಾರೆ. ಪೂಜೆಗೆಲ್ಲ ಕುತ್ಕೊಂಡು ತವ್ರ ಮನೆ ಕಡೆಯಿಂದ ಬಾಗಿನ ಕೊಟ್ಕೊಂಡು, ಬರೀ ಇವ್ರು ಮಾತ್ರ ಅಲ್ಲ, ಇವ್ರ ಭಾವ ಮೈದ್ನಾಗ ಎಲ್ಲರೂ ನಮ್ಮ ಅಮ್ಮವರು ಅರ್ಶಿನ ಕುಂಕುಮ ಕೊಟ್ಟು ಸೀರೆ ಕೊಟ್ಟು ಬಟ್ಟೆ ಎಲ್ಲ ಕೊಡ್ತಿದ್ದಾರೆ. ಇವರೆಲ್ಲರೂ ನೋಡಿ ರೆಡಿಯಾಗಿ ಮೇಕಪ್ ಆಗಿ ನಿಂತ್ಕೊಂಡು ಫೋಟೋ ತೆಗೆಸ್ಕೊಂಡಿದ್ದು ತೆಗೆಸ್ಕೊಂಡಿದ್ದು ಫೋಟೋ ಸೆಕ್ಷನ್ಸು. ಮತ್ತು ಆಮೇಲೆ ಇವ್ರು ನಮ್ಮ ಅಕ್ಕ ಮಕ್ಕಳು ಎಲ್ಲ ಆರತಿಗಳಿಗೆಲ್ಲ ರೆಡಿ ಮಾಡ್ಕೊತಾ ಇದ್ದಾಳೆ. ಇವಳು ಚಿಕ್ಕೋಳು, ಇವಳು ದೊಡ್ಡೋಳು, ಬರೀ ತೀಟೆ ಫ್ರೆಂಡ್ಸ್, ತುಂಬ ತೀಟೆ ಮಾಡ್ತಾಳೆ, ತುಂಬ ಶೋಕಿ ರಾಣಿ ಅವಳು. ಫೈನಲಿ ಆಮೇಲೆ ಇಲ್ಲಿ ನೋಡಿ ಡ್ಯಾನ್ಸ್ ಆಗ್ತಾಯಿದೆ. ಸೊ ತುಂಬ ಚೆನ್ನಾಗಿ ಮಾಡಿದ್ರು ಡ್ಯಾನ್ಸು. ಆದ್ರೂ ನಮ್ಮ ಮನೇಲೆಲ್ಲ ಬೈತಾಯಿದ್ರು ಬಿಸಿಲಿದೆ ಬಿಸಿಲಿದೆ ಅಂತ. ನಮ್ಮ ಮಕ್ಕಳು ಎಲ್ಲರೂ ಇಲ್ಲ, ನಾವು ಬಿಸಿಲಿದ್ರೂ ಪರವಾಗಿಲ್ಲ, ನಾವು ಆ ಡ್ಯಾನ್ಸ್ ನೋಡಲೇಬೇಕು ಅಂತೇಳಿ ವೀಡಿಯೋ ಮಾಡ್ತಿದ್ದಾರೆ. ನೋಡಿ ಎಷ್ಟು ಸಖತ್ತಾಗಿದೆ. ನಮಗಂತೂ ತುಂಬ ಖುಷಿ ಆಗುತ್ತೆ, ಯಾಕಂದರೆ ಈ ಥರ ಆಗೋದು ತುಂಬ ವರ್ಷಗಳಿಗೆ ಒಂದ್ಸಲ. ನಾವುಗಳಂತೂ ನೋಡೋದಿಲ್ಲ ಇಲ್ಲಿ. ಸೊ ಅಲ್ಲೋಗಿ ನೋಡಿಬಿಟ್ಟು ಖುಷಿ ಪಡ್ಬೋದು ಅಷ್ಟೇ ನಾವುಗಳು. ಸೊ ಈ ಇನ್ಫಾರ್ಮೇಷನ್ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ವೀಡಿಯೋ ಮಾಡೋದಕ್ಕೆ ಎಂಕರೇಜ್ ಮಾಡಿ. Thank you so much.